ಸಿಎಂ ಆಪ್ತರಿಂದಾನೂ ಕೂಡ ವರಿಷ್ಠರ ಮೇಲೆ ಒತ್ತಡ ಹಾಕ್ತಕ್ಕಂಥ ಕೆಲಸ ನಡೀತಾ ಇದೆ. ಇವತ್ತು ನಾಳೆ ಖರ್ಗೆ ಭೇಟಿ ಮಾಡಲಿದ್ದಾರೆ ಅನೇಕ ಸಚಿವರು. ಇವತ್ತು ಬೆಂಗಳೂರಿಗೆ ಖರ್ಗೆ ಬರ್ತಾ ಇದ್ದಾರೆ. ಖರ್ಗೆ ಬರ್ತಾ ಬರ್ತಾನೆ ಭೇಟಿಯಾಗಬೇಕು ಅಂತ ಸಚಿವರು ತೀರ್ಮಾನ ಮಾಡಿದ್ದಾರೆ. Satish Jarkiholi, Parameshwar, Mahadevappa, Dinesh Gundu Rao, K Venkatesh, Krishna Byregowda, M B Patil, H K ಪಾಟೀಲ್ರಿಂದ ಈ ಒಂದು ಭೇಟಿ ನಡೆಯುತ್ತೆ. siddaramaiah ಪರವಾಗಿ ಬ್ಯಾಟಿಂಗ್ ನಡೆಸಲಿದ್ದಾರೆ ಸಚಿವರುಗಳು. ಇದಾದ ಬಳಿಕ ದೆಹಲಿಗೆ ತೆರಳಲು ನಿರ್ಧಾರವನ್ನು ಮಾಡ್ತಾರೆ. ದೆಹಲಿಯಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಬಹುದು. ಅಲ್ಲಿಯೂ siddaramaiah ಪರ ಒತ್ತಡ ಹೇರಬೇಕು ಅಂತೇಳಿ ನಿರ್ಧಾರ ಮಾಡಿರ್ತಾರೆ. ಅಹಿಂದ ಸ್ವಾಮೀಜಿಗಳ ಮೂಲಕವೂ ಕೂಡ ಒತ್ತಡಕ್ಕೆ ತಂತ್ರ ಹೆಣೆದಿದ್ದಾರೆ. ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹಾಕಬೇಕು ಅಂತ ತಂತ್ರ ಇದೆ ಇಲ್ಲಿ. ಮಠಾಧೀಶರು, ಸಮುದಾಯದ ನಾಯಕರನ್ನ ದೆಹಲಿಗೆ ಕಳುಹಿಸಲು ಪ್ಲಾನ್ ಇದೆ. ಪ್ರಗತಿಪರ ಸ್ವಾಮೀಜಿಗಳನ್ನು ಕಳಿಸಬೇಕು ಅಂತ ಹೇಳಿ ಮುಖ್ಯಮಂತ್ರಿ ಆಪ್ತರ ಪ್ಲಾನ್ ಇದೆ. ಅವರ ಜೊತೆ ಸಮುದಾಯದ ಮುಖಂಡರು ಕೂಡ ದೆಹಲಿ ಪರೇಡ್ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಹೇಗಾಗುತ್ತೆ ಅಂತ ಹೇಳಿದ್ರೆ ಇಡೀ ವಿಚಾರ ನೋಡಿ, ಈಗ siddaramaiah ನವರು ಅವ್ರಿಗೆ ಈ ಚುನಾವಣೆ ಲಾಸ್ಟ್ ಅಂತ ಅವರು ಲಾಸ್ಟ್ ಟೈಮೇ ಹೇಳಿಬಿಟ್ಟಿದ್ರು. ಆಮೇಲೆ ಒಂದು ಕಂಟೆಸ್ಟ್ ಮಾಡಿದ್ರು ಅವರು, ನನಗೆ ಸಾಕಪ್ಪ ಅಂತ ಹೇಳ್ತಾ ಇದ್ದಾರೆ. ಇದ್ರ ಮಧ್ಯೆ ಕೂಡ ಅವ್ರಿಗೆ ಮುಂದುವರಿರಿ ಮುಂದುವರಿರಿ ಅಂಥೇಳಿ ಅವ್ರ ಮನೆಯವ್ರು ಹೇಳ್ತಾ ಇದ್ದವರೆಲ್ಲೋ ನಮಗೆ ಗೊತ್ತಿಲ್ಲ. ಆದರೆ ಅವರ ಬಣದವರಿದ್ದಾರಲ್ಲ, siddaramaiah ನವರ ಬಣದವರು, ಅವ್ರ ಫಾಲೋವರ್ಸು, ಅವ್ರ ಅಕ್ಕಪಕ್ಕ ನಿಂತ್ಕೊಳ್ಳೋರು, ಅವರಿಂದ ಸಚಿವರಾದಂಥವರು, ಇವರು ಯಾರು ಯಾರು ಬೇಕಾದರೆ ಒಂದು ವೇಳೆ ಒಂದು ದಿನ ಬಂದರೆ siddaramaiah ನವ್ರು ಕನ್ವಿನ್ಸ್ ಆಗಿಬಿಡ್ತಾರೇನೋ, ಆಯ್ತು ಬಿಡಪ್ಪ ಸಾಕು, ನಾನು ಅಧಿಕಾರ ಮಾಡಿದ್ದೀನಿ, ಅವತ್ತಿಗೂ ನಾನು ಸಿ ಎಂ ಆಗಿದ್ದೆ, ಇನ್ನೊಂದು ಅವಧಿಗೂ ನಾನು ಸಿ ಎಂ ಆಗಿದ್ದೀನಿ, ಅನೇಕ ಬಜೆಟ್ ಮಂಡಿಸಿದ್ದೀನಿ ಅಂತ ಹೇಳಿ. ಆದರೆ ಅವರ ಬಣದವ್ರಿಗೆ ಇರ್ತಕ್ಕಂಥ ಆತಂಕ ಏನು ಗೊತ್ತಾ? ಅಕಸ್ಮಾತ್ siddaramaiah ನವರು ಇಳಿದು dk shivakumar ಏನಾದರೂ ಸಿ ಎಂ ಆಗಿಬಿಟ್ರೆ ನಮ್ಮನ್ನು ಯಾರನ್ನೂ ಉಳಿಸಲ್ಲ, ನಾವು ಅವಾಗಿಂದ siddaramaiah ನವ್ರ ಪರವಾಗಿ ನಿಂತ್ಕೊಂಡಿದ್ದೀವಿ, dk shivakumar ಮನಸ್ಸಲ್ಲಿ ಅದನ್ನು ಇಟ್ಕೊಂಡು ನಮ್ಮ ರಾಜಕೀಯ ನಡೆಗಳ ಬಗ್ಗೆ ದೊಡ್ಡ ಒಂದು ತಡೆಗೋಡೆ ಹಾಕಿಬಿಡ್ತಾರೆ ಅವರು. ಈ ಭಯ ಇದೆಯಲ್ಲ ಅವ್ರಿಗೆ, ಆ ಕಾರಣಕ್ಕಾಗಿ ಅವ್ರೇನು ಮಾಡ್ತಾರೆ, ಮತ್ತೆ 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 ಹೋಗಿ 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 siddaramaiah ನವ್ರನ್ನೇ ಆಶ್ರಯ ಪಡ್ಕೊಳ್ತಾ ಇರ್ತಾರೆ ಅವರು. ನೀವೇನಾದರೂ ಮಾಡಿ, ನಿಮ್ಮ ಕಡೆಯಿಂದನೇ ಒಬ್ಬರ ಹೆಸರು ಹೇಳಿಬಿಡಿ, ಅವರೇ ಸಿ ಎಂ ಆಗಲಿ ಬೇಕಿದ್ರೆ, ಅವ್ರ ಕಡೆಯಿಂದ ಒಬ್ಬರು ಅಧ್ಯಕ್ಷರು ಮಾಡಿಸ್ಬಿಡಿ ಅಂತ ಯಾಕೆ ಅವರು ಆಶ್ರಯ ತಗೋತಾರೆ ಅಂದರೆ, ಶಿವಕುಮಾರ್ ಬಂದರೆ ನಮ್ಮನ್ನು ಬಿಡಲ್ಲ, ನಾವು ಅವ್ರಿಗೆ ಆ ವಿರೋಧಿ ಬಣದಲ್ಲಿ ಕಾಣಿಸ್ಕೊಂಡ್ಬಿಟ್ಟಿದ್ದೀವಿ, ನಮ್ಮ ರಾಜಕೀಯ ಜೀವನ ಮುಗಿಸ್ಬಿಡ್ತಾರೆ, ಈ ಆತಂಕನೂ ಇರಬಹುದು ಅವ್ರಿಗೆ. ಈ ಒಂದು ಕಾರಣಗಳಿಂದ ಈ ಚದುರಂಗದ ಆಟ ಇದೆಯಲ್ಲ, ಬಹಳ ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಇಟ್ಟುಕೊಳ್ಳೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಎಲ್ಲಿವರೆಗೆ ಬಂತು ಈ ಶಾಸಕರ ಪರೇಡ್ ಮೇಲೆ, ಶಾಸಕರ ಪಟಾಲಂಗಳು ದೆಹಲಿಗೆ ಹೋಗುವುದರ ಮೇರೆಗೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂತ ನಾವು ನಿರೀಕ್ಷೆ ಮಾಡಬಹುದಾಗುತ್ತಾ? ಅಥವಾ ಇದು ಬರೀ ಶಾಸಕರ ಬಲ ಅದು ಇದು ಏನೂ ಇಲ್ಲ, ಹೈಕಮಾಂಡ್ ಮುಂದೆ ಏನೋ ಒಪ್ಕೊಂಡು ಬಂದಿದ್ರು ಆ ಪ್ರಕಾರ ಆಗುತ್ತೆ ಅಂತನಾ? ಬಿಹಾರ ಚುನಾವಣೆ ಸೋತ ಮೇಲೆ ಕಾಂಗ್ರೆಸ್ ಹೈಕಮಾಂಡ್ ತಂದೆ ಆಗಿರ್ತಕ್ಕಂಥ ಟೆನ್ಷನ್ ಅದಿರುತ್ತೆ, ಅದರ ಮಧ್ಯದಲ್ಲಿ ಈ ಕಡೆ ಗಮನ ಕೊಡಲ್ಲ ಅಂತನಾ? ಅಥವಾ ಖರ್ಗೆ ಹೇಳಿಬಿಟ್ಟಿದ್ರು ಯಾರು ಯಾರು ದೆಹಲಿ ಕಡೆಗೆ ಬರಕೂಡ್ದು, ಶಾಸಕರು ಯಾರು ಬರೋದು, ಅವ್ರ ಪರ ಇವ್ರ ಪರ ಮಾಡಬಾರ್ದು, ಮಾತಾಡಬಾರ್ದು ಅಂತ ಅವತ್ತು ಹೇಳಿದ್ರು, ಆ ಪ್ರಕಾರ ಹೋಗುತ್ತಾ ಏನು ಕಥೆ ಅಂತ?
ರಮಾಕಾಂತ್, ನಿನ್ನೆ ಸರ್ಕಾರಕ್ಕೆ ಎರಡೂವರೆ ವರ್ಷಗಳು ಪೂರ್ಣ ಆಗಿದೆ. ಹಾಗಾಗಿ ಈಗ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ, ಸಚಿವ ಸಂಪುಟ ಪುನರ್ರಚನೆ ವಿಚಾರಗಳು ಚರ್ಚೆಗೆ ಬರ್ತಾ ಇದೆ. ಈಗಾಗಲೇ ಸಾಕಷ್ಟು ಬೆಳವಣಿಗೆಗಳು ನಿನ್ನೆಯಿಂದಲೂ ಕೂಡ ಶುರುವಾಗಿದೆ. dk shivakumar ನಿನ್ನೆಯಿಂದ ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇಲ್ಲ, ಮನೆಯಲ್ಲೇ ಇದ್ದಾರೆ, ತಂತ್ರಗಾರಿಕೆಯನ್ನು ರೂಪಿಸ್ತಾ ಇದ್ದಾರೆ. ಅವರ ಬೆಂಬಲಿಗ ಶಾಸಕರು ದೆಹಲಿಯಲ್ಲಿ ಕೆಲವರು ಈಗಾಗಲೇ ಭೇಟಿಯನ್ನ ಕೊಟ್ಟಿದ್ದಾರೆ. ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಚಿವ ಚೆಲುವರಾಯಸ್ವಾಮಿ ಅವರು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ನಿನ್ನೆ ರಾತ್ರಿ ಭೇಟಿ ಮಾಡಿದ್ರು. ಆದರೆ ಇಲಾಖೆಗಳ ಕೆಲಸದ ನಿಮಿತ್ತ ಅವರು ಕೇಂದ್ರ ಸಚಿವರನ್ನ ಭೇಟಿ ಮಾಡಬೇಕಾಯ್ತು. ಆ ಕಾರಣಕ್ಕೆ ಅವರು ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ರು. ದೆಹಲಿಗೆ ಯಾರೇ ಹೋಗ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂಥದ್ದು ಸಹಜ, ಅದು ಯಾವುದೇ ಪಕ್ಷಗಳಿರಲಿ. ಹಾಗಾಗಿ ಚೆಲುವರಾಯಸ್ವಾಮಿ ಅವರು ಕೂಡ ಆ ನಿಟ್ಟಿನಲ್ಲಿ ಖರ್ಗೆ ಅವರನ್ನ ಭೇಟಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳಷ್ಟೇ ಈಗ ಸಿಕ್ಕಿರುವಂಥದ್ದು. ಇದರ ಜೊತೆಗೆ ದಿನೇಶ್ ಗೂಳಿಗೌಡ ಹಾಗೆ ರವಿ ಗಣಿಗ ಸೇರಿದಂತೆ ಐದಾರು ಶಾಸಕರು ಕೂಡ ದೆಹಲಿಯಲ್ಲೇ ಇದ್ದಾರೆ. ಅವರು ಕೆ ಸಿ ವೇಣುಗೋಪಾಲ್, ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರನ್ನ ಭೇಟಿ ಮಾಡುವಂಥ ಒಂದು ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಆದರೆ ಇಲ್ಲಿಯವರೆಗೆ ಸಮಯ ಅವಕಾಶಗಳು ಸಿಕ್ಕಿಲ್ಲ. ಇದರ ನಡುವೆ ಬೆಂಗಳೂರಿನಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಇವತ್ತು ಬೆಂಗಳೂರಿಗೆ ಖರ್ಗೆ ಅವರು ವಾಪಸ್ ಆಗ್ತಾ ಇದ್ದಾರೆ. ಮತ್ತೆ ಇಲ್ಲಿ ನಾಳೆನೂ ಕೂಡ ಇರೋದ್ರಿಂದ ಮತ್ತಷ್ಟು ಬೆಳವಣಿಗೆಗಳು ನಡೆಯುವಂಥ ಸಾಧ್ಯತೆಗಳಿದೆ. ಬೆಳಗ್ಗೆಯಿಂದಲೂ ಕೂಡ ಮುಖ್ಯಮಂತ್ರಿಗಳ ನಿವಾಸ ಸಾಕಷ್ಟು ರಾಜಕೀಯ ಚಟುವಟಿಕೆಗಳಿಂದ ಗರಿಗೆದರಿತ್ತು. ಯಾಕೆಂದ್ರೆ ಸಚಿವರು ಮತ್ತೆ ಶಾಸಕರು ಸಿ ಎಂ ಅವರ ನಿವಾಸಕ್ಕೆ ಭೇಟಿಯನ್ನ ಕೊಡ್ತಾ ಇದ್ರು, ಅವರ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ರು. ನಿನ್ನೆ ರಾತ್ರಿ ಕೂಡ ಮುಖ್ಯಮಂತ್ರಿಗಳು ತಮ್ಮ ಆಪ್ತ ಬಳಗದ ಸಚಿವರ ಜೊತೆ ಸಭೆಯನ್ನು ನಡೆಸಿದ್ರು. ಸತೀಶ್ ಜಾರಕಿಹೊಳಿ, ದಿನೇಶ್ ಗುಂಡೂರಾವ್, ಪರ ಪರಮೇಶ್ವರ್, ಮಹಾದೇವಪ್ಪ ಇವರ ಜೊತೆ ಸಭೆಯನ್ನು ನಡೆಸ್ತಾರೆ. ತದನಂತರ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಮತ್ತೆ ಈ ಸಚಿವರು ಸಭೆಯನ್ನು ನಡೆಸ್ತಾರೆ. ಅಲ್ಲಿ ಕೆಲವು ನಿರ್ಧಾರಗಳನ್ನು ಕೂಡ ಅವರು ತೆಗೆದುಕೊಳ್ತಾರೆ. ಅದರ ನಡುವೆ ಇವತ್ತು ಬೆಳಿಗ್ಗೆ ಮತ್ತೆ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಬೇರೆ ಬೇರೆ ಶಾಸಕರು ಭೇಟಿಯನ್ನ ಕೊಡ್ತಾರೆ, ಅವರ ಜೊತೆ ಚರ್ಚೆಯನ್ನ ಮಾಡ್ತಾರೆ. ಮತ್ತೊಂದು ಕಡೆ ಡಿ ಕೆ ಸುರೇಶ್ ಅವರ ಜೊತೆ ಈ ಕಡೆ ಸದಾಶಿವನಗರದಲ್ಲಿ dk shivakumar ಅವರು ಕೂಡ ತಂತ್ರಗಾರಿಕೆಯನ್ನ ರೂಪಿಸೋದ್ರಲ್ಲಿ ಬ್ಯುಸಿ ಆಗ್ತಾರೆ. ಇಲ್ಲಿ ನಾ ಏನಾದರೂ ಮಾಡಿ ನಾನು ಇಪ್ಪತ್ತಾರರ ಒಳಗೆ ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಂತೆ ಕಾಣಿಸ್ತಾ ಇದೆ dk shivakumar ಅವರು. ಯಾಕೆಂದ್ರೆ ನೊಣವಿನಕೆರೆ ಮ ಅಜ್ಜಯ್ಯನ ಮಠದ ಶ್ರೀಗಳನ್ನ ಬಹಳಷ್ಟು ನಂಬ್ತಾರೆ dk shivakumar.
ಓಕೆ
ಹಿಂದೆ ಜೈಲಿಗೆ ಹೋದಂತಹ ಸಂದರ್ಭದಲ್ಲೂ ಕೂಡ ಅಜ್ಜಯ್ಯನನ್ನ ಕೈ ಹಿಡಿದಿದ್ದಾನೆ ಅನ್ನುವಂಥ ಒಂದು ಭಕ್ತಿ ಅವರಲ್ಲಿದೆ. ಹಾಗಾಗಿ ನನಗೆ ಇವತ್ತಲ್ಲ ನಾಳೆ ಹೈಕಮಾಂಡ್ ನನ್ನ ಸೇವೆಯನ್ನ ಗಮನಿಸಿ ನನಗೆ ಅವಕಾಶವನ್ನು ಮಾಡಿಕೊಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಈ ಕಡೆ siddaramaiah ಅವರು ಕೂಡ ಬಿಡುವಂತೆ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ siddaramaiah ಅವರು ಬಿಟ್ಟರು ಕೂಡ ಅವರ ಜೊತೆಗಿರುವಂಥವ್ರು ಅವರನ್ನ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಬಿಡ್ತಾ ಇಲ್ಲ. ಅವರು ಮತ್ತಷ್ಟು ತಂತ್ರಗಾರಿಕೆಯನ್ನು ರೂಪಿಸ್ತಾ ಇದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಡವನ್ನು ತಂದು siddaramaiah ನವ್ರನ್ನ ಉಳಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ನೀವು ಹೇಳಿದಾಗೆ ಒಂದು ಕಡೆ ಬಿಹಾರ ಚುನಾವಣೆಯ ಎಫೆಕ್ಟು ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಚಿಂತೆಗೀಡು ಮಾಡಿದೆ. ಒಂದು ವೇಳೆ ಏನಾದರೂ ಅಲ್ಲಿ ಬಹುಮತದ ಸರ್ಕಾರ ಕಾಂಗ್ರೆಸ್ ಆರ್ ಜೆ ಡಿ ಸರ್ಕಾರ ಅಧಿಕಾರಕ್ಕೆ ಬಂದಿದ್ರೆ ಇಲ್ಲಿ ಸಹಜವಾಗಿ ಹೈಕಮಾಂಡ್ ಸ್ಪಷ್ಟವಾದಂಥ ನಿರ್ಧಾರವನ್ನು ತೆಗೆದುಕೊಳ್ತಾ ಇತ್ತು. ಹಿಂದೆ ನಾವು ಹೇಳಿದ್ವಿ ಎರಡೂವರೆ ವರ್ಷಗಳವರೆಗೆ ನೀವಿರ್ತೀರಿ, ನಂತರ dk shivakumar ಅವರಿಗೆ ಕೊಡ್ತೇವೆ ಅಂತೇಳಿ. ಹಾಗಾಗಿ ಈಗ ಎರಡೂವರೆ ವರ್ಷ ಮುಗಿದಿದೆ, ನೀವು ರಾಜೀನಾಮೆಯನ್ನು ಕೊಡಬೇಕು, dk shivakumar ಅವರಿಗೆ ಅವಕಾಶವನ್ನು ಮಾಡಿಕೊಡ್ತೇವೆ ಅಂತೇಳಿ ಕಡ ಕಡ್ಡಿ ತುಂಡು ಮಾಡದಂತೆ ಹೇಳ್ತಾ ಇತ್ತೇನೋ. ಆದರೆ ಈಗ ಪ್ರಸಕ್ತ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಂದು ರೀತಿ ವೀಕ್ ಆದಂತೆ ಕಾಣಿಸ್ತಾ ಇದೆ. ಏನಾದರೂ ಒಂದು ವೇಳೆ ರಾಜ್ಯ ರಾಜಕಾರಣದಲ್ಲಿ ಮಧ್ಯಪ್ರವೇಶವನ್ನು ಮಾಡಿ ಇಲ್ಲಿ ಒಂದು ಕಡೆ ನಿರ್ಧಾರವನ್ನು ತೆಗೆದುಕೊಂಡಿದ್ದೇ ಆದರೆ ಮತ್ತಷ್ಟು ಎಡವಟ್ಟುಗಳಿಗೆ ಕಾರಣ ಆಗತ್ತೆ.
Okay
ಈ ಕಡೆ dk shivakumar ಬಿಡೋಗಿಲ್ಲ, ಮತ್ತೊಂದು ಕಡೆ siddaramaiah ಅವರನ್ನು ಕೂಡ ಬಿಡೋಗಿಲ್ಲ ರಮಾಕಾಂತ್. ಹಾಗಾಗಿ ಹಗ್ಗಜಗ್ಗಾಟದಲ್ಲೇ ಈ ರಾಜಕೀಯ ಬೆಳವಣಿಗೆಗಳು ಕೂಡ ನಡೀತಾ ಇದೆ. ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ.
okay thank you Shivakumar Johalli.